ಓಕೆ, ನೆಕ್ಸ್ಟ್ ಒಂದ್ ವಿಚಾರ ನಮ್ಮ ಹುಡುಗ ಹುಡುಗಿಯರಿಗೆ ಇವತ್ತು ಮನೆಗೆ ಹೋಗೋದ್ರೊಳಗೆ ಡಿಸೈಡ್ ಆಗ್ಬೇಕು. ಗೆಲ್ಲುವ 5% ಯಾರಿರ್ತಾರೆ ಅಂದ್ರೆ ಒಂದು ನಿರ್ದಿಷ್ಟವಾದ ಗುರಿ ಇರ್ಬೇಕು. ಸರ್ ಹೇಳಿದ್ರು 5 ಗಂಟೆಗೆ ಹೇಳ್ಬೇಕು. ನಾಳೆ ಬೆಳಿಗ್ಗೆ ಅಲಾರಾಮ್ ಇಟ್ರಿ ಎದ್ದೇ ಬಿಟ್ರಿ ಅನ್ಕೊಳ್ರಿ. ಎದ್ದು ಕೂಡ್ಲೆ ಮುಖ ತೊಳ್ಕೊಂಬಂದ್ ಮತ್ತೆ ಮೊಬೈಲ್ ನೋಡಕ್ ಶುರು ಮಾಡಿದ್ರೆ ಗೆಲ್ಲಲ್ಲ ನೀವು. ಜೀವನದಲ್ಲಿ ಏನೋ ಆಗ್ತೀನಿ ಅಂತ ಒಂದು ಗುರಿ ಇರ್ಬೇಕು. ಆ ಗುರಿ ಕಡೆಗೆ ಯೋಚನೆ ಮಾಡ್ತಾ ಇದ್ರಿ ಅಂದ್ರೆ ಸೈನ್ಸ್ ಏನ್ ಹೇಳುತ್ತೆ ಅಂದ್ರೆ ಬರೀ ಬ್ರೈನ್ ಅಷ್ಟೇ ಅಲ್ಲ, ದೇಹದ ಕಣ ಕಣ ಕಣಗಳು ನಿಮಗೆ ಸಪೋರ್ಟ್ ಮಾಡ್ಬೇಕು ಅಂತ. ಕಣ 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 ಸಪೋರ್ಟ್ ಮಾಡ್ಬೇಕು. ಕಂಪ್ಲೀಟ್ ಫೀವರ್, ನನಗೆ ಜ್ವರ 100 ಡಿಗ್ರಿ ಜ್ವರ ಇತ್ತು ನಿನ್ನೆ ರಾತ್ರಿ ಅನ್ನೋಷ್ಟೊತ್ತಿಗೆ. ಬಟ್ ಮನಸ್ಸಲ್ಲಿ ಒಂದು ಗುರಿ ಇತ್ತು, ನಾನ್ ಕೋಲಾರಕ್ ಹೋಗ್ತೀನಿ, ಅಲ್ಲಿ ಸಾವಿರಾರು ಜನ ಸೇರ್ತಾರೆ, ಅವ್ರಿಗೆ ನಾನ್ ಭಾಷಣ ಮಾಡೇ ಮಾಡ್ತೀನಿ ಅಂತ. ಆ ಡಿಸಿಷನ್ ತಗೊಂತ ಇದ್ದಂಗೆ ಜ್ವರ ಜಾಗ ಖಾಲಿ ಮಾಡುತ್ತೆ, ದೇಹದಲ್ಲಿರುವ ಕಣ ಕಣಗಳು ಸಪೋರ್ಟ್ ಮಾಡ್ತಾವ ನಿಮಗೆ. ಸಪೋರ್ಟ್ ಬಂತು ಅಂದ್ರೆ ನಾನು ಎಷ್ಟೇ ದೂರ ಇದ್ರು ಕಾರಲ್ಲಿ ಕೋಲಾರಕ್ ಬರ್ತೀನಿ, ಇವತ್ ನಿಮ್ಮುಂದ್ ಬಂದ್ ನಿಂತ್ಕೋತೀನಿ ಅಂದ್ರೆ ಒಂದು ಗುರಿ ಇದ್ರೆ ಮಾತ್ರ ಏನು ಬೇಕಾದ್ರೂ ಮಾಡುವ ಶಕ್ತಿ ಬರತ್ತೆ. ಅಟ್ಲೀಸ್ಟ್ ನೀವು IAS ಗುರಿ ಇಟ್ಕೋಬೇಕು ಅಂತ ಹೇಳ್ತಾ ಇಲ್ಲ, ನಿಮ್ಗೆ ಏನ್ ಆಸೆ ಇದೆ ಆ ಗುರಿ ಇಟ್ಕೊಳ್ರಿ, ಆ ಗುರಿ ಬಗ್ಗೆನೇ ಯೋಚನೆ ಮಾಡ್ಬೇಕು ನೀವು.